ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡಕ ಮನುಷ್ಯರಿಗೆ ಮಾತ್ರ ಏಕೆ? ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ನಿಸರ್ಗದ ಜೊತೆ ಸಾಮರಸ್ಯದಲ್ಲಿ ಬದುಕಬೇಕು, ಹಿಂದಿನಂತೆ ನಿಸರ್ಗದ ದಿಕ್ಕಿಗೆ ಮರಳಬೇಕು ಅನ್ನುವ ಕೂಗೆದ್ದಿರೋದು ನಿಮಗೆಲ್ಲ ಗೊತ್ತೇ ಇದೆ. ಮನುಷ್ಯ ಬೆಂಕಿಯನ್ನು ಬೇಕಾದಾಗ ಹೊತ್ತಿಸಿ ಆರಿಸಬಲ್ಲ ತಂತ್ರ ಕಲಿತ ನಂತರ, ಹಾಗೇನೆ ಬಟ್ಟೆ ತೊಟ್ಟ ದಿವಸದಿಂದಲೇ ಆತ ನಿಸರ್ಗದೊಡನೆ ಇದ್ದ ಸಾಮರಸ್ಯದ ಬದುಕಿನಿಂದ ದೂರ ಸಾಗೋದಕ್ಕೆ ಪ್ರಾರಂಭ ಮಾಡ್ದಂತ ನಾವು ಹೇಳ್ಬೋದು. ಮನುಷ್ಯ ಅಡುಗೆ ಮಾಡ್ಕೊಂಡು ತಿನ್ನೋದು ಇನ್ನೊಂದು ಮಗ್ಗುಲಿಗೆ ಆತ ಹೊರಳುವಂತೆ ಮಾಡ್ತೀವಿ. ಕಾಲ ಸರಿದಂತೆ ಮನುಷ್ಯ ತನ್ನ ಬುದ್ಧಿವಂತಿಕೆಯಿಂದ ನಾಗರಿಕ ಜಗತ್ತನ್ನು ಕಟ್ಟಿಕೊಳ್ಳೋದು ಮುಂದುವರೆದಂತೆ ನಿಸರ್ಗ ಮನುಷ್ಯನ ವಿಕಾಸದಲ್ಲಿ ಹಲವಾರು ಬದಲಾವಣೆಗಳನ್ನು ತರತೊಡಗಿತು. ನಾವಿಂದು ಮನುಷ್ಯನ ಕಣ್ಣು ಹಾಗೂ ನೋಟದ ತೀಕ್ಷ್ಣತೆ ಹೇಗೆ ಬದಲಾಗಬಹುದು, ಮನುಷ್ಯರ ಹೊರತು ಬೇರೆ ಪ್ರಾಣಿಗಳು ಕಣ್ಣಿನ ದೋಷಗಳಿಂದ ನರಳುತ್ತವೆ ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ. ಯಾವುದೇ ಜನರ ಗುಂಪಿನ ಹತ್ರ ನೀವು ಗಮನ ಹರಿಸಿದ ತಕ್ಷಣ ನಮಗೆ ಕೆಲವು ಸಂಗತಿಗಳು ಎದ್ದು ಕಾಣ್ತವೆ. ಅಲ್ಲಿ ನಾನಾ ಬಗೆಯ ಕನ್ನಡಕ ಧರಿಸಿದ ಜನ ನಮಗೆ ಕಾಣ್ತಾರೆ. ಒಂದು ಅಂದಾಜಿನಂತೆ ಆಧುನಿಕ ಮಾನವರಲ್ಲಿ 70% ಜನ ಒಂದಲ್ಲ ಒಂದು ಬಗೆಯ ದೂರ ಅಥವಾ ಸಮೀಪ ದೃಷ್ಟಿ ದೋಷದಿಂದ ಪೀಡಿತರಾಗಿದ್ದಾರೆ. ಕನ್ನಡಕ ಹಾಕಿಕೊಳ್ಳದೆ ದೂರದ ವಸ್ತುವಿನ ಸ್ಪಷ್ಟವಾಗಿ ನೋಡೋದಾಗ್ಲಿ ಅಥವಾ ಸಮೀಪದ ವಸ್ತುವನ್ನು ಕಾಣೋದಾಗ್ಲಿ ಸಾಧ್ಯವಾಗದೇ ಇರೋದೇ ಕನ್ನಡಕ ಬಳಸುವವರ ಈ ಸಂಖ್ಯೆ ಹೆಚ್ಚಳಕ್ಕೆ ಕಾರಣ ಆಗಿದೆ ಅನ್ನೋದು ಬಹಳ ನೇರವಾದಂಥ ವಿವರಣೆ. ಇಷ್ಟು ವ್ಯಾಪಕವಾಗಿರುವ ತೀವ್ರವಾಗಿರುವ ಕಣ್ಣಿನ ದೋಷಗಳಿಂದ ನೈಸರ್ಗಿಕ ಕಾಡಿನ ಪರಿಸರದಲ್ಲಿಯೇ ಮನುಷ್ಯ ಬದುಕ್ತಾ ಇದ್ದರೆ ಆತ ಸುಲಭವಾಗಿ ಕ್ರೂರ ಮೃಗಗಳ ಬಾಯಿಗೆ ಆಹಾರವಾಗಿಯೋ, ಸಣ್ಣ ಹುಳು ಉಪ್ಪಡೆಗಳ ಕಡಿತಕ್ಕೆ ಒಳಗಾಗಿಯೋ ಅಪಾಯಕ್ಕೆ ಒಳಗಾಗುವ ಹಾಗೆಯೇ ಸಾವನ್ನಪ್ಪತಕ್ಕಂಥ ಸಂಭವನೀಯತೆ ಬಹಳ ಹೆಚ್ಚಾಗಿ ಇರ್ತಾ ಇತ್ತು. ಇದರಿಂದ ಸುಲಭವಾಗಿ ಕಣ್ಣಿನ ದೃಷ್ಟಿದೋಷಕ್ಕೆ ಒಳಗಾಗುವ ಮಾನವ ಹೇಗೆ ವಿಕಸನದ ಹಂತದಲ್ಲಿ ಇತರ ಪ್ರಾಣಿಗಳಿಂದ ಎದುರಾದ ಇಂಥ ಸವಾಲುಗಳನ್ನು ದಾಟಿ ಉಳಿದುಕೊಂಡವ ಎನ್ನುವ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಹೊರಗಿನಿಂದ ಬರುವ ಬೆಳಕು ಕಣ್ಣಿನ ಮೇಲೆ ಪೊರೆಯ ನಡುವಿರುವ ಸಣ್ಣ ತೂತಿನ ಮೂಲಕ ಸಾಗಿ ಒಳಗೆ ಮಸೂರದ ಮೇಲೆ ಬಿದ್ದು ಒಳಕ್ಕೆ ಬಾಗಿ ಗುಡ್ಡೆಯ ಹಿಂದಿರುವ ಪರದೆಯ ಮೇಲೆ ಚಿತ್ರ ಮೂಡುತ್ತೆ. ಎರಡು ಕಣ್ಣುಗಳಲ್ಲಿ ಮೂಡಿದ ಚಿತ್ರಗಳು ಮೆದುಳಿನಲ್ಲಿ ಜೋಡಿಸಲ್ಪಟ್ಟು ಮೂರು ಆಯಾಮದ ಪ್ರಪಂಚದ ಅರಿವು ನಮಗೆ ಉಂಟಾಗುತ್ತೆ. ಕಣ್ಣಿನ ಮಸೂರ ಗಟ್ಟಿಯಾದ ಗಾಜಿನಂತಿರದೆ ಒಂದು ಬಗೆಯ ಜೆಲ್ ಅಥವಾ ಮೆದುಗೋಲಿಯಂತೆ ಇರ್ತತೆ. ಇದು ಬಾಗಿ ಬಳುಕಬಲ್ಲ ಕ್ರಿಸ್ಟಲ್ ಎನ್ನುವ ಪ್ರೋಟೀನ್ಗಳಿಂದ ಮಾಡಲ್ಪಟ್ಟತೆ. ಈ ಮಸೂರದ ಮೂಲಕ ಹಲವಾರು ತರಂಗಾಂತರಗಳ ಬೆಳಕು ಮಸೂರದ ಮೇಲೆ ಬಿದ್ದು ಒಳಕ್ಕೆ ಬಾಗಿ ಪರದೆಯ ಮೇಲೆ ಚಿತ್ರ ಮೂಡ್ತತೆ. ಆದರೆ ಕಣ್ಣಿನ ಮಸೂರ ಹೀಗೆ ಹಿಂದಕ್ಕೆ ಮುಂದಕ್ಕೆ ಸರಿದಂತೆ ಒಂದೇ ಜಾಗದಲ್ಲಿ ಇರಿಸಲ್ಪಟ್ಟಿರೋದ್ರಿಂದ ಕಣ್ಣು ಮಸೂರ ಇಟ್ಟ ಜಾಗದಲ್ಲಿ ಇರುವಂತೆಯೇ ತನ್ನ ಆಕಾರವನ್ನು ಬದಲಿಸಿ ದಪ್ಪವನ್ನು ಹಿಗ್ಗಿಸಿ ಅಥವಾ ಕುಗ್ಗಿಸಿ ಸ್ಪಷ್ಟ ನೋಟವನ್ನು ಪಡಿತೈತೆ. ಆದ್ರಿಂದಲೇ ಜನ ತಮಗೆ ಸರಿಯಾಗಿ ಕಾಣದೇ ಇದ್ದಾಗ ಕಣ್ಣನ್ನು ಕಿರಿದು ಮಾಡಿನೋ ಅಗಲ ಮಾಡಿನೋ ಗುಡ್ಡೆಯನ್ನು ಅಗಲಿಸಿನೋ ನೋಡುವಂಥ ಪ್ರಯತ್ನ ಮಾಡೋದನ್ನು ನೀವು ಕಂಡಿರಬಹುದು.
ದೂರದ ವಸ್ತುವಿನಿಂದ ಬಂದ ಬೆಳಕು ಅಲ್ಪ ಕೋನದಲ್ಲಿ ಮಸೂರದ ಮೇಲೆ ಬೀಳೋದ್ರಿಂದ ಅದನ್ನು ಕಣ್ಣಿನ ಪರದೆ ಮೇಲೆ ಮೂಡಿಸೋದಕ್ಕೆ ಮಸೂರ ಹೆಚ್ಚು ಶ್ರಮ ಪಡದೆ ಚಪ್ಪಟೆ ಆಗ್ತತೆ. ಸಮೀಪದ ವಸ್ತುವಿನಿಂದ ಬೆಳಕು ಬಂದಾಗ ಅದು ವಿಶಾಲ ಕೋನಗಳಲ್ಲಿರೋದ್ರಿಂದ ಅವುಗಳನ್ನು ಬಾಗಿಸಿ ಒಂದೇ ಕಡೆ ಕೇಂದ್ರೀಕರಿಸೋದಕ್ಕೆ ಕಣ್ಣಿನ ಗುಡ್ಡೆ ದುಂಡಗಾಗಿ ಕುಗ್ತತೆ. ಮನುಷ್ಯನ ಕಣ್ಣು ಅಪಾರ ದೂರದಿಂದ ಬರುವ ಬೆಳಕಿನ ಹಾಗೆಯೇ ಸಮೀಪದಿಂದ ಬಂದ ಬೆಳಕಿಗೆ ತಕ್ಕಂತೆ ಅರ್ಧ ಸೆಕೆಂಡುಗಳಲ್ಲಿ ಹೊಂದಾಣಿಕೆ ಆಗುತ್ತೆ. ಕಣ್ಣಿನ ಮಸೂರ ಅಗತ್ಯಕ್ಕಿಂತಲೂ ಹೆಚ್ಚು ಚಪ್ಪಟೆ ಅಥವಾ ಗುಂಡಾಗಿದ್ದರೆ ಕಣ್ಣಿನ ಪರದೆಯ ಬದಲು ಅದರ ಮುಂದೆ ಅಥವಾ ಹಿಂದೆ ಬಿಂಬ ಉಂಟಾಗಿ ದೂರ ಅಥವಾ ಸಮೀಪ ದೃಷ್ಟಿ ದೋಷಗಳು ಉಂಟಾಗ್ತವೆ. ವಯಸ್ಸಾದಂತೆ ಕಣ್ಣಿನ ಮಸೂರವನ್ನು ನಿಯಂತ್ರಿಸುವ ಮಾಂಸಖಂಡಗಳು ತಮ್ಮ ಸ್ಥಿತಿಸ್ಥಾಪಕತೆ ಅಂದರೆ ಎಲಾಸ್ಟಿಸಿಟಿನ ಕಳೆದುಕೊಳ್ತವೆ. ಇದರಿಂದ ಅಸ್ಪಷ್ಟ ಚಿತ್ರಗಳು ಮೂಡ್ತವೆ. ಆದ್ರಿಂದಲೇ 40 ವಯಸ್ಸಿಗೆ ಕನ್ನಡಕಗಳು ಬೇಕಾಗ್ತವೆ. ಆದ್ರಿಂದ ಅವುಗಳನ್ನು ಚಾಳೀಸು ಅಂತ ಕರೆಯುವ ವಾಡಿಕೆ ಕೂಡ ಇದೆ. ಕನ್ನಡಕಗಳು, ತಾಕು ಮಸೂರಗಳು ಅಂದರೆ ಕಾಂಟ್ಯಾಕ್ಟ್ ಲೆನ್ಸು ಕಣ್ಣಿನ ಮಸೂರದ ಕೊರತೆಗಳನ್ನ ಸರಿಪಡಿಸಿ ಪರದೆಯ ಮೇಲೆ ಬಿಂಬ ಮೂಡಿ ಸ್ಪಷ್ಟ ಚಿತ್ರ ಕಾಣುವಂಗೆ ಮಾಡ್ತವೆ. ಕಳೆದ 50 ವರ್ಷಗಳಿಂದ ಮುಂದುವರೆದ ದೇಶಗಳಲ್ಲಿ ದೃಷ್ಟಿದೋಷಗಳು ಹಿಂದೆ ಎಂದೆಂದಿಗಿಂತಲೂ ಹೆಚ್ಚು ವರದಿಯಾಗ್ತಾ ಇದ್ದಾವೆ. ಕಣ್ಣಿಗೆ ಆಯಾಸ ಆಗುವಂತೆ ಹೆಚ್ಚು ಓದೋದು, ಚಿತ್ರ ಮೂಡಿಸುವ ಪರದೆಗಳು ನೋಡೋದು, ಅಧಿಕ ಬೆಳಕಿನ ಚಲನಚಿತ್ರದಂಥ ದೃಶ್ಯಗಳನ್ನ ಕತ್ತಲಲ್ಲಿ ನೋಡೋದು, ಮೊಬೈಲ್ ನೋಡೋದು ಇದಕ್ಕೆ ಕಾರಣ ಅಂತ ನಂಬಲಾಗೈತೆ. ಆದರೆ ಇತ್ತೀಚಿನ ಸಂಶೋಧನೆಗಳು ಮೊದಲಿಗಿಂತಲೂ ನೈಸರ್ಗಿಕ ಬೆಳಕಿನಲ್ಲಿ ಮನುಷ್ಯ ಕೆಲಸ ಮಾಡುವ ಅವಧಿ ಕಡಿಮೆ ಆಗಿರೋದು, ನೈಸರ್ಗಿಕ ಬೆಳಕಿನಲ್ಲಿ ಕಣ್ಣಿನ ಚಟುವಟಿಕೆ ಕುಗ್ಗಿರೋದೇ ಇಂಥ ಕಣ್ಣಿನ ದೋಷಗಳಿಗೆ ಕಾರಣ ಅಂತ ಗುರುತಿಸಿದೆ. ಮನುಷ್ಯ ಹದ್ದಿನಂತಹ ತೀಕ್ಷ್ಣ ಕಣ್ಣುಗಳನ್ನು ಹೊಂದಬಹುದು ಎನ್ನುವ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಆದರೆ ನೈಸರ್ಗಿಕವಾಗಿ ಮನುಷ್ಯನ ಕಣ್ಣಿನ ಸಾಮರ್ಥ್ಯ 20/8 ಮೌಲ್ಯಕ್ಕೆ ಸಮ. ವಸ್ತುಗಳ ಮೇಲೆ ದೃಷ್ಟಿಯನ್ನು ಕೇಂದ್ರೀಕರಿಸೋದ್ರಿಂದ ಅತಿ ಹೆಚ್ಚಿನ ಸ್ಪಷ್ಟ ನೋಟ ಸಿಗ್ತತೆ ಅನ್ನುತ್ತಾ ಹೇಳಕ್ಕಾಗೋದಿಲ್ಲ. ಇದು ಅಕ್ಷಿಪಟಲದಲ್ಲಿ ಶಂಕು ಆಕಾರದ ಕೋಶಗಳು ಎಷ್ಟು ಗಾತ್ರದಲ್ಲಿದ್ದಾವೆ ಮತ್ತು ಎಷ್ಟು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿದ್ದಾವೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತೆ. ಮನುಷ್ಯನ ಕಣ್ಣು ಅದರ ಒಂದು ಕೋಶಕ್ಕಿಂತ ಕಡಿಮೆ ಗಾತ್ರದ ವಸ್ತುವಿನ ವಿವರಗಳನ್ನು ಕಾಣೋದು ಪಡೆಯೋದು ಸಾಧ್ಯ ಇಲ್ಲ. ಹದ್ದು, ಗಿಡಗ ಮುಂತಾದ ಬೇಟೆಯ ಪಕ್ಷಿಗಳ ಕಣ್ಣಿನ ಪದರಗಳ ಮೇಲೆ ಶಂಕುವಿನ ಆಕಾರದ ಕೋಶಗಳು ಮನುಷ್ಯರಿಗಿಂತ ಹೆಚ್ಚು ಸೂಕ್ಷ್ಮ ಮತ್ತು ದಟ್ಟವಾಗಿ ಜೋಡಿಸಲ್ಪಟ್ಟಿದ್ದಾವೆ. ಅತಿ ನೇರಳೆ ಕಿರಣಗಳು ಕಣ್ಣಿಗೆ ಅಪಾಯಕಾರಿಯಾಗಿರೋದ್ರಿಂದ ಕಣ್ಣಿನ ಮಸೂರ ಅವುಗಳನ್ನ ಸೋಸಿ ಅದು ಒಳಕ್ಕೆ ಸಾಗದಂತೆ ಮಾಡ್ತೈತೆ. ಕಣ್ಣಿನ ಮಸೂರ ಬಿಂಬಗಳನ್ನು ಪರದೆಯ ಮೇಲೆ ಬೀಳಿಸುವ ಕ್ರಿಯೆಯಲ್ಲಿ 30% ಕಾಣಿಕೆಯನ್ನು ಇದು ನೀಡುತ್ತೆ. ಆದ್ರಿಂದ ಮಸೂರ ತೆಗೆದ ನಂತರವೂ ಕೂಡ ಕಣ್ಣು ಕಾಣುತ್ತೆ. ಕಣ್ಣಿನ ಮಸೂರವನ್ನು ತೆಗೆದು ಹಾಕಿದ ನಂತರ ಮನುಷ್ಯರಿಗೆ ಹೆಚ್ಚಿನ ತರಂಗಾಂತರ ವ್ಯಾಪ್ತಿಯ ಅಂದರೆ ವೇವ್ ಲೆಂತ್ನ ವ್ಯಾಪ್ತಿಯ ಬೆಳಕನ್ನು ನೋಡೋದಕ್ಕೆ ಸಾಧ್ಯ ಅಂತ ಸಂಶೋಧನೆಗಳಿಂದ ತಿಳಿದು ಬಂದೈತೆ. ಹೀಗೆ ಕಣ್ಣಿನ ಮಸೂರ ಕಳೆದುಕೊಂಡವರು, ಕಣ್ಣಿನ ಪೊರೆಯ ಚಿಕಿತ್ಸೆಗೆ ಒಳಗಾದವರು ಅತಿ ನೇರಳೆ ಕಿರಣಗಳನ್ನು ಕೂಡ ಕಾಣಬಲ್ಲರು. ಕಣ್ಣಿನ ಮಸೂರ ಇಲ್ಲದೇ ಇರುವ ಸ್ಥಿತಿಯನ್ನ ವೈದ್ಯಕೀಯ ಭಾಷೆಯಲ್ಲಿ ಅಫಾಕಿ ಅಂತ ಕರೀತಾರೆ. ಇದು ಹುಟ್ಟಿನಿಂದಲೇ ಬಂದಿರಬಹುದು ಅಥವಾ ನಂತರ ಸೋಂಕು ರೋಗ ಅಥವಾ ಅಪಘಾತಗಳಿಂದ ಮಸೂರ ಹಾಳಾಗಿ ಉಂಟಾಗಿರಬಹುದು. ಅಫಾಕಿಯ ಉಂಟಾದಾಗ ಕಣ್ಣಿನ ಸಹಜ ಮಸೂರದ ಬದಲು ಕೃತಕ ಮಸೂರುಗಳು ಕೂಡ ಅಳವಡಿಸ್ತಾರೆ.
ಮನುಷ್ಯನ ಕಣ್ಣಿನಲ್ಲಿ ನೀಲಿ, ಹಸಿರು ಮತ್ತು ಕೆಂಪು ಬಣ್ಣಗಳನ್ನು ಗುರುತಿಸುವ ಶಂಕುಗಳಿದ್ದಾವೆ. ಮನುಷ್ಯ ಹಗಲು ಹೊತ್ತಿಗೆ ಹೊಂದಾಣಿಕೆಯಾಗುವಂತೆ ವಿಕಾಸಗೊಂಡ ಜೀವಿಯಾಗಿರೋದ್ರಿಂದ ಇದು ಇಂಥ ಬಣ್ಣಗಳನ್ನು ಗುರುತಿಸೋದಕ್ಕೆ ಕಾರಣ ಆಗಿದೆ. 1920ರಲ್ಲಿ ಕ್ಲೌಡ್ ಮಾಂಟೆಲ್ ಎನ್ನುವ 80 ವರ್ಷದ ಕಲಾವಿದನಿಗೆ ಕಣ್ಣು ಪೊರೆ ಉಂಟಾಗಿ ಮಸೂರ ಹಳದಿ ಬಣ್ಣಕ್ಕೆ ತಿರುಗಿ ದೃಷ್ಟಿ ಮಬ್ಬಾಗುತ್ತೆ. ಕಣ್ಣುಗಳು ಹಳದಿಗೆ ತಿರುಗಿದ್ರಿಂದ ಅದು ಒಂದು ಬಗೆಯ ಶೋಧಕದಂತೆ, ಅಂದರೆ ಫಿಲ್ಟರ್ನಂತೆ ವರ್ತಿಸಿ ನೀಲಿ ಮತ್ತು ಕೆಂಪು ಬಣ್ಣಗಳನ್ನ ಅದುಮಿ ಹಳದಿ ಬಣ್ಣ ಎದ್ದು ಕಾಣುವಂತೆ ಮಾಡ್ತಾ ಇರುತ್ತೆ. ಇದರಿಂದ ಈ ಕಲಾವಿದ ಎಲ್ಲರಂತೆ ಬಣ್ಣಗಳನ್ನು ಗುರುತಿಸೋದು ಅಸಾಧ್ಯ ಆಗುತ್ತೆ. ಮನುಷ್ಯರು 390 ನ್ಯಾನೋ ತರಂಗಾಂತರಕ್ಕಿಂತ ಸಣ್ಣ ತರಂಗಾಂತರ ಅಂದರೆ ವೇವ್ ಲೆಂತ್ನ ಬೆಳಕನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಈ ಬೆಳಕು ಅತಿ ನೇರಳೆ ವಲಯದಲ್ಲಿ ಬರುತ್ತೆ. ಕಣ್ಣಿನ ಮಸೂರ ಈ ತರಂಗಾಂತರದ ಬೆಳಕನ್ನು ಶೋಧಿಸೋದ್ರಿಂದ ಅದು ನಮಗೆ ಕಾಣೋದಿಲ್ಲ, ಅಂದರೆ ಫಿಲ್ಟರ್ ಮಾಡೋದ್ರಿಂದ ಅದು ನಮಗೆ ಕಾಣೋದಿಲ್ಲ. ಕ್ಲೌಡ್ ಮೌಂಟೆಲ್ ಒಪ್ಪಿಗೆ ಮೇರೆಗೆ 82ನೇ ವಯಸ್ಸಿನಲ್ಲಿ ಆತನ ಕಣ್ಣಿನ ಮಸೂರವನ್ನು ತೆಗೆದುಹಾಕಲಾಯಿತು. ಇದಾದ ನಂತರ ಆತನಿಗೆ ಅತಿ ನೇರಳೆ ಬಣ್ಣಗಳು ಕಾಣತೊಡಗಿ ಮೊದಲಿನಂತೆ ಇತರ ಬಣ್ಣಗಳನ್ನ ಕಾಣೋದ್ರಲ್ಲಿ ಭಾರಿ ವ್ಯತ್ಯಾಸಗಳು ಉಂಟಾದವು. 1924ರಲ್ಲಿ ಕ್ಲೌಡ್ ಮೊನೆಟ್ ಒಂದ್ಸಲ ಎಡಗಣ್ಣಿನಿಂದ ಇನ್ನೊಂದ್ಸಲ ಬಲಗಣ್ಣಿನಿಂದ ಮಾತ್ರ ನೋಡಿ ಎರಡು ಬಣ್ಣದ ಚಿತ್ರಗಳನ್ನು ಬರೆದಿದ್ದ. ಹಳದಿ ಬಣ್ಣವಾಗಿದ್ದ ಎಡಗಣ್ಣು ತೆರೆದು ಬರೆದ ಚಿತ್ರದಲ್ಲಿ ಕೆಂಪು, ಹಳದಿ ಮತ್ತು ಮಬ್ಬು ಬಣ್ಣಗಳಿದ್ವು. ಅಂದರೆ ಮನುಷ್ಯ ಕಣ್ಣು ಅತಿ ನೇರಳೆ ಕಿರಣಗಳನ್ನು ನೋಡುವ ಸಾಮರ್ಥ್ಯವನ್ನು ರಕ್ಷಣೆಯ ದೃಷ್ಟಿಯಿಂದ ಮನುಷ್ಯ ಕಳ್ಕೊಂಡ ಅನ್ನೋದು ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಮನುಷ್ಯರಂತೆಯೇ ಪ್ರಾಣಿಗಳು ಕೂಡ ಹಲವು ಕಾರಣಗಳಿಂದ ದೃಷ್ಟಿದೋಷಕ್ಕೆ ಒಳಗಾಗ್ತವೆ. ಕೆಲವೊಮ್ಮೆ ಕಣ್ಣಿನ ರೋಗಕ್ಕೆ ತುತ್ತಾಗಿ ಕಣ್ಣನ್ನು ಕೂಡ ಕಳೆದುಕೊಳ್ತವೆ. ಕಣ್ಣನ್ನು ಕಳೆದುಕೊಂಡಾಗ ಅವುಗಳ ಇತರ ಇಂದ್ರಿಯಗಳು ಹೆಚ್ಚು ಚುರುಕಾಗ್ತವೆ, ಅವು ಬೇರೆ ರೀತಿಯಲ್ಲಿ ಬದುಕೋದನ್ನು ಕಲಿತವೆ. ಆದರೆ ಇದನ್ನು ಕಣ್ಣು ಇರುವ ಸ್ಥಿತಿಗೆ ಯಾವ ರೀತಿಯಲ್ಲಿ ನಾವು ಹೋಲಿಸೋದಕ್ಕೆ ಸಾಧ್ಯ ಇಲ್ಲ. ನಿಸರ್ಗ ತಂದೊಡ್ಡುವ ಸವಾಲುಗಳನ್ನ ತನ್ನ ಬುದ್ಧಿಶಕ್ತಿಯಿಂದ ಪರಿಹರಿಸಿಕೊಳ್ಳೋದನ್ನು ಕಲಿತಿರುವ ಮನುಷ್ಯ ಮಾತ್ರ ಕನ್ನಡಕವನ್ನು ಧರಿಸ್ತಾನೆ. ಇತ್ತೀಚೆಗೆ ವೈದ್ಯರು ಮನುಷ್ಯನ ಕಣ್ಣಿನ ಶಂಕುಗಳನ್ನು ಬದಲು ಮಾಡಿ ಆತ ಈವರೆಗೆ ಕಾಣದೇ ಇರುವಂಥ ಹೆಚ್ಚುವರಿ ಬಣ್ಣಗಳನ್ನು ಕಾಣುವಂತೆ ಮಾಡಿದ್ದಾರೆ. ಆ ಕುರಿತಾಗಿ ಮುಂದಿನ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ವಂದನೆಗಳೊಂದಿಗೆ.